ಅಯ್ಯೋ ದೇವ್ರೆ, ಏನ್ ಹಿಂಗಾಗೋಯ್ತು? ನಾನು ಎಷ್ಟು ನಂಬಿದ್ದೆ ಅವನ್ನ, ಈ ತರ ಆಗೋಯ್ತಲ್ಲಪ್ಪ. ನನಗೆ ಯಾಕೆ ಹಿಂಗಾಗ್ಬೇಕು ಹೇಳು? ನಾನ್ ನೋಡಿದ್ರೆ ಅವನ ಬಟ್ಟೆ ಬರೆ ಎಲ್ಲ ನೋಡಿ ಇವನೊಬ್ಬ ದೊಡ್ಡ ಮಂತ ಅಂತಂದಿರ್ಬೇಕು. ಇವನ್ ಮದ್ವೆ ಆದ್ರೆ ನನ್ನ ಜೀವನ ಪೂರ್ತಿ ಸುಖವಾಗಿರ್ಬೋದು, ನಾನು ಎಲ್ಲರ ಮುಂದೆ ಟೀಕಾಗಿ ಬದುಕ್ಬೋದು ಅಂತ ಏಟೆಲ್ಲ ಆಸೆ ಇಟ್ಕೊಂಡಿದ್ದೆ. ನೋಡಿದ್ರೆ ಹಿಂಗಾಗೋಯ್ತು. ಎಲ್ಲರ ಮುಂದೆ ಆಡ್ಕೊಳ್ಳೋರ್ ಮುಂದೆ ಜಾರ್ ಬಿದ್ರು ಅಂತಾರಲ್ಲ, ಹಂಗಾಗೋಯ್ತೈತೆ ನನ್ನ ಪರಿಸ್ಥಿತಿ. ಏನಪ್ಪ ಮಾಡ್ಲಿ? ಈ ವಿಷಯ ನಮ್ಮ ಅವ್ವಂಗೂ ಹೇಳಕ್ಕಾಗಕ್ಕಿಲ್ಲ. ಅವನ ಹತ್ರ ಮತ್ತೆ ಹೋಗಿ ಮಾತಾಡೋಣ ಅಂದ್ರೆ ಅವನ ಮನೆ ನೋಡಿದ್ಮೇಲೆ ನನ್ಗೆ ಅವ್ನ್ ಮಾತಾಡ್ಸಕ್ಕೂ ಮನ್ಸು ಬರ್ತಾ ಇಲ್ಲ. ಏನು ಬೇಡ ಅಂತ ಹೋಗ್ ಸಾಯನ ಅಂದ್ರೆ ಸಾಯಕ್ಕೂ ಧೈರ್ಯ ಇಲ್ಲ. ಯಾಕಪ್ಪ ನನ್ನ ಜೀವನ ಹಿಂಗ ಅತಂತ್ರ ಮಾಡ್ಬಿಟ್ಟೆ ದೇವ್ರೇ, ಯಾಕಿಂತ ತಪ್ಪು ಮಾಡ್ಕೊಬಿಟ್ಟೆ ನಾನು ದುಡ್ಕಿ. ಅಯ್ಯೋ ಇವಾಗ ಏನ್ ಮಾಡ್ಲಿ? ಯಾರ ಹತ್ರ ಹೇಳ್ಕೊಳ್ಳಿ? ಯಾರು ಅವರೇ ನನಗೆ? ಇಲ್ಲ, ನಾನು ಹಿಂಗೆಲ್ಲ ಯೋಚನೆ ಮಾಡಿದ್ರೆ ಆಗಕ್ಕಿಲ್ಲ. ಅವಂತ ಹೋಗಿ ಹೇಳ್ತೀನಿ, ಅದು ಏನಾಯ್ತೋ ಆಗ್ಲಿ, ಇನ್ನೇನ್ ಮಾಡೋಣ, ನನ್ಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ಅವಂತಕ್ ಹೋಗಿ ಹೇಳೋಣ ಅನ್ನಿಸ್ತದೆ, ಆದ್ರೆ ಮನೆ ಕಡೆಗೆ ಹೋಗಕ್ಕೆ ನನ್ ಕಾಲೇ ಬರ್ತಾ ಇಲ್ಲ. ಏನ್ ಮಾಡ್ಲಪ್ಪ ದೇವ್ರೇ, ಇಂಥ ಪರಿಸ್ಥಿತಿ ಬರ್ತದೆ ಅಂತ ಮುಂದೆನು ಗೊತ್ತಾಗಿದ್ದಿದ್ರೆ ಇಷ್ಟೊಂದೆಲ್ಲ ತಪ್ಪು ಮಾಡ್ತಾನೆ ಇರ್ಲಿಲ್ಲ ಅನ್ನಿಸ್ತದೆ ನಾನು. ನಾನು ಹೆಂಗ್ ಹೋಗ್ಲಿ ಮನೆ ತಕ್ಕೆ ಈಗ? ಹೆಂಗಪ್ಪ ಹೋಗ್ಲಿ, ಏನಂತ ಹೇಳಿ? ಧೈರ್ಯನೇ ಬರ್ತಾ ಇಲ್ಲ. ದಿಗ್ಲತ್ಕೊಬಿಟ್ಟೈತೆ, ಕಾಲ್ ತೆಗ್ದು ಮುಂದಕ್ಕೆ ಇಡಕ್ ಆಯ್ತಾ ಇಲ್ವಲ್ಲಪ್ಪ. ದೇವ್ರೆ, ಹೆಂಗ್ ಹೋಗ್ಲಿ ಮನೆ ತಕ್ಕೆ? ನನ್ಗಂತೂ ಹತ್ತು ಹತ್ತು ಸಾಕಾಗೋಯ್ತು. ಹೊಲ್ತಯಿಂದ ಮನೆ ತಕ್ಕ ಹೋಗಕ್ಕೆ ಮನ್ಸು ಬರ್ತಾ ಇಲ್ಲ. ಏನ್ ಮಾಡ್ಕೊಬಿಟ್ಟೆ ನಾನು? ನಮ್ಮವ್ವ ನೋಡಿದ್ರೆ ನನ್ನ ಮೇಲೆ ಆಸೊಂದು ನಂಬಿಕೆ ಇಟ್ಕೊಂಡವ್ರು. ಅವರೆಲ್ಲ ಏನ್ ಹೇಳಿದ್ರು ಕೇಳಲಿಲ್ಲ ನಮ್ಮವ್ವ. ಅವ್ರಿಗೆ ಬೈದು ನಾನು ವಹಿಸ್ಕೊಂಡು ಪಾಪ ಆಟೆಲ್ಲ ಮಾಡ್ದವಳಿಗೆ ನಾನು ಇಂಥ ಮೋಸ ಮಾಡ್ಬಿಟ್ನಲ್ಲಪ್ಪ ದೇವ್ರೇ. ನನ್ನ ಮೇಲೆ ನನಗೆ ನಾಚಿಕೆ ಆಯ್ತಾ ಕೂತೈತೆ. ನಾನು ಏನ್ ಮಾಡ್ಲಿ ಇವಾಗ, ಏನ್ ಮಾಡ್ಲಿ?
ಅಯ್ಯೋ ನಿಂಗೆ ಇದ್ಯಾಕೆ ಇಲ್ಲಿ ಕುತ್ಕೊಂಡ ಹಿಂಗೆ ಅಳ್ತಾವಳೆ? ಏನಾಯ್ತು? ಓ ಪಾಪ, ಏನ್ ಮಾಡ್ಕೊಂಡ್ಲೋ ಏನೋ, ಏನ್ ಒಬ್ಳೆ ತಲೆ ಮೇಲೆ ಸೂರ್ ಬಿದ್ದೋಳ್ದಾಳ ಕುತ್ಕೊಂಡು ಅಳ್ತಾವಳೆ. ಕೇಳೋಣ ಇರು ಏನಾಯ್ತು ಅಂತ.
ನಿಂಗೆ, ಏ ನಿಂಗಮ್ಮ, ನಿಂಗಮ್ಮ, ಯಾಕೆ ಹಿಂಗ್ ಕೂತಿದೀಯಾ? ಜ್ಯೋತಿ, ನೀನಾ?
ಏ, ಯಾಕಂಗ್ ಅಳ್ತಿದ್ದೀನಿ ನಿಂಗಮ್ಮ? ಏನಾಯ್ತೆ? ಯಾಕೆ ಇಷ್ಟೊಂದು ಅಳ್ತಾ ಇದೀಯಾ? ಏನಾಕಲ್ಲ, ಸುಮ್ಕಿರು, ನಾನು ಇದೀನಿ ಜೊತೆಲಿ. ಏನ್ ಹೇಳು, ಏನಾಯ್ತು?
ಜ್ಯೋತಿ, ನಾನ್ ಮೋಸ ಹೋಗ್ಬಿಟ್ಟೆ ಕಣೆ ಜ್ಯೋತಿ, ಜ್ಯೋತಿ, ನಾನ್ ಮೋಸ ಹೋಗ್ಬಿಟ್ಟೆ.
ಮೋಸ ಹೋಗ್ಬಿಟ್ಟೆ? ಯಾಕೆ, ಏನಾಯ್ತೆ?
ಅದು ಅದು
ಹೌದಾ, ಇಷ್ಟೆಲ್ಲ ಆಯ್ತಾ? ಅಯ್ಯೋ, ಇವಾಗ ಏನ್ ಮಾಡ್ತೀಯೇ? ಆ ಲೋಪರ್ ನಮ್ ಮಗನ್ ನಂಬಿ ನಿನ್ ಜೀವನನೇ ಹಾಳು ಮಾಡ್ಕೊಂಡಿದ್ಯಲ್ಲೇ ನಿಂಗೆ.
ಓ ಕಣೆ, ಅದಕ್ಕೆ ಇವಾಗ ಮನೆಗೆ ಹೆಂಗ್ ಹೋಗೋದು ಅಂತ ಯೋಚನೆ ಮಾಡ್ತಾ ಇದೀನಿ. ನಮ್ಮ ಅವ್ವಂಗ್ ಗೊತ್ತಾದ್ರೆ ಪರ್ಕೆ ಕಿತ್ತಾಗವರೆಗೂ ಬಾರಿಸ್ತಾಳೆ ಆಟಯ.
ನೋಡು, ಹಂಗನ್ಬಿಟ್ಟು ನೀನು ಇಲ್ಲಿ ಯೋಚನೆ ಮಾಡ್ಕೊಂಡು ಹತ್ಕೊಂಡು ಕುತ್ಕೊಂಡ್ರೆ ಏನು ಉಪಯೋಗಕ್ಕೆ ಬರಕ್ಕಿಲ್ಲ. ಹೊಲ್ತಕ್ ಹೋಗ ಬರೋರೆಲ್ಲ ನೋಡ್ಕೊ ಓಡಾಡ್ತಾರೆ ಅಷ್ಟೇ. ಒಂದ್ ಮನೆಗೆ ಗೊತ್ತಾಗ ಸುದ್ದಿ ಇಡೀ ಊರಿಗೆ ಗೊತ್ತಾಯ್ತದೆ. ಈಗ ನಾನೇ ಒಂಚೂರು ಉಳ್ಕುಯ್ಕ ಬರೋಣ, ಒತ್ತಾಯ್ತದೆ ಅಂತ ಹೋಯ್ತಾ ಇದ್ದೆ. ನೋಡಿ ನಿಂಗೆ ಅಲ್ವಾ ಇದು ಅಂತ ಬಂದೆ. ಹಿಂಗೆ ಎಷ್ಟ್ ಜನ ನೋಡ್ ಬರ್ತಾರೋ ಏನೋ, ಇಲ್ಲ ನೋಡಿ ಅದನ್ನೇ ಊರು ತುಂಬ ಸುದ್ದಿ ಹಬ್ಬಿಸ್ತಾರೋ ಏನೋ. ಇದ್ ಕುತ್ಕೊಂಡು ಅಳೋದು ಸರಿ ಬರಕ್ಕಿಲ್ಲ. ಮನೆಗೆ ಹೋಗು ಫಸ್ಟು. ಮನೆಗೆ ಹೋಗಿ ನೋಡು, ಯಾರ ತಲಾರ ಮಾತಾಡು, ನಿಮ್ಮ ಅವ್ವನ ತಲೆ ಮಾತಾಡು ನೋಡು. ಏನೋ ಒಂದು ಪರಿಹಾರ ಸಿಕ್ಕೇ ಸಿಗ್ತದೆ ಕಣೆ. ಹಿಂಗ್ ಬೀದಿಲಿ ಕುತ್ಕೊಂಡು ಹತ್ರೆ ಪರಿಹಾರ ಆಗಕ್ಕಿಲ್ಲ, ಊರಿಗೆ ಊಟ ಆಗೋಯ್ತಿ ಆಮೇಲೆ.
ನೀನ್ ಹೇಳೋದು ಸರಿನೇಯ. ಮನೆಗೆ ಹೋಯ್ತೀನಿ, ನೋಡೋಣ. ಆಗಿದ್ದಾಗ್ಲಿ, ತಪ್ಪು ಮಾಡಿದೀನಿ, ಶಿಕ್ಷೆನು ಅನ್ಭವಿಸ್ತೀನಿ. ಇನ್ನೇನ್ ಮಾಡಕ್ಕಾಯ್ತದೆ? ಅವಂತ ಹೋಗಿ ಹೇಳ್ತೀನಿ.
ಹಾ, ಮೊದ್ಲ ಕೆಲಸ ಮಾಡು, ನಡಿ ಮನೆಗೆ. ಈಗ ಯಾಕೆ ಹಿಂಗ್ ಬೀದಿಲಿ ಕುತ್ಕೊಂಡು ಅಳ್ತಾ ಇದ್ಲು? ಏನಾಗದೆ? ಏನೋ ವಿಷಯ ಅದೇ. ಸುಮ್ ಸುಮ್ಮನೆ ಅಂತೂ ಹಿಂಗೆ ಅಳಕಿಲ್ಲ, ಏನೋ ಆಗದೆ. ಇವಳು ಮಳ್ಳಿ ಅವಳಲ್ಲ, ಅವಳ ಫ್ರೆಂಡು, ಅವಳು ಕೇಳಿದ್ರೆ ಗೊತ್ತಾಯ್ತತೆ ಏನು ವಿಷಯ ಅಂತ. ನೋಡೋಣ, ಊರಿಗೆ ಬಂದವಳು ನೀರಿಗೆ ಬರ್ದಾನೆ ಇರ್ತಾಳೆ. ಇವತ್ತಲ್ಲ ನಾಳೆ ವಿಷಯ ಗೊತ್ತಾಗೇ ಗೊತ್ತಾಯ್ತದೆ. ಓ ಇಲ್ಲ, ಅವೇ ಬೆರಣಿಗಳು. ಏನು ತಲೆ ಕೆಡ್ಸ್ಕೊಳಂಗಿಲ್ಲ ಬಿಡಂಗಾರು, ಓಸ್ತೀನಿ ಇವೇ ಆಯ್ತವೆ. ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ಏನು ಮಳೆ ಬರಂಗೈತೆ ಏನಂಗಿಲ್ಲ, ಏನಿಲ್ಲ, ಬಿಸಿಲೋಸಿ ಐತೆ. ಆಯ್ತವೆ ಇವೇ ಓಸ್ತೀನಿ. ಇದು ಮುಗಿಯೋ ಹೊತ್ತಿಗತ್ತಾಗಿ ಸಗಣಿ ಎಲ್ಲ ತಗೊಂಡು ಒಂದಿನ ಬಡ್ದು ಬರ್ತೀನಿ. ಬೆರಣಿಗಳೆಲ್ಲ ಬಡ್ದು ಬಂದರೆ ಆಯ್ತವೆ. ಸದ್ಯಕ್ಕೆ ಈಗ ಇದ್ರಲ್ಲೇ ಹಂಗೋ ಮಾಡಿ ಅಡುಗೆ ಮಾಡಿ ಮುಗಿಸಿದ್ರೆ ನನ್ನ ಕೆಲಸ ಅರ್ಧ ಮುಗ್ದಂಗೆ ಆಗ್ಬಿಡ್ತದೆ ಕಣಪ್ಪ. ಒಂದು ಗಳಿಗಾರ ಕುತ್ಕೊಂಡು ಸುಧಾರಿಸ್ಕೋಬೋದು. ಹೋಗ್ತಕಪ್ಪರನ. ಮಂಕ್ರಿ ತರದ್ ಮರ್ತ್ಬಿಟ್ನಲ್ಲ. ಅಯ್ಯೋ, ಈಗ ಯಾವಳು ಮತ್ತೋಗಿ ಮಂಕ್ರಿ ತಗೊಂಡು ಬರ್ತಾಳೆ. ಅತ್ಲ ಕೈಲೇ ಒಂದು ಏಳೆಂಟು ಹಿಡ್ಕೊ ಹೋಗೋಣ ಸೆರ್ಗಿಗೆ ಹಾಕೊಂಡು. ಆಮೇಲೆ ಬೇಕಾದ್ರೆ ಸಂಜೆ ಮೇಲೆ ಮಂಕ್ರಿ ತಗೊಬಂದು ತುಂಬ್ಕೊಂಡು ಎಲ್ಲ ಒಂದು ಮೂಲಿಗೆ ಜೋಡಿಸ್ಕೊಳಕಾಯ್ತದೆ ಒಲೆ ತವ. ಇನ್ನೇನು ಮಾಡೋಕ್ಕಾಯ್ತದೆ ಈಗ? ಅಡುಗೆ ಮಾಡೋಕ್ಕೆ ಎಷ್ಟು ಬೇಕು ಅಷ್ಟು ತಗೊಂಡು ಹೋಗೋಣ.
ಪುಟ್ಟಿ, ಇಲ್ಲೇನ್ ಮಾಡ್ತಾ ಇದೀಯವ್ವ? ಅಡ್ಗೆ ಮನೆ ಇದೆಯಾ ಅಂತ ನಾನು ಅಲ್ಲೋದೆ, ಅಲ್ಲಿ ಇಲ್ದೇ ಇರೋದ್ ನೋಡಿ ಇತ್ತಾಗೆ ಬಂದಿರ್ಬೇಕು ಇವಳು ಅಂತ ಅನ್ಬಿಟ್ಟು ಬಂದವ. ಏನ್ ಮಾಡ್ತಿದೀಯ ಇಲ್ಲಿ?
ಏ, ಏನಿಲ್ಲ ಕನಕ, ಒಲೆಗೆ ಒಸಿ ಬೆರಣಿ ತಗೋಗೋಣ ಅಂತ ಬಂದೆ. ಈಗ ಅಡುಗೆ ಮಾಡ್ಬೇಕಲ್ಲ, ಒಂದು ಬೆರಣೆ ಇಲ್ಲ ಒಲೆ ಮೂಲೆಯಲ್ಲಿ. ಅದಕ್ಕೆ ಅತ್ತಾಗ ತಗೊಂಡೋಗೋಣ ಅಂತ ಬಂದೆ, ಮಂಕ್ರಿ ಮರ್ತು ಬಂದೆ. ಕೈಲೇ ಒಸಿ ಹಿಡ್ಕೋದ್ರೆ ಆಯ್ತು ಅನ್ಕಂಡೆ. ಹೆಂಗೋ ಬಂದು ನೀನು ಬಂದಿದ್ದು ಒಳ್ಳೇದಾಯ್ತು. ನೀನೊಂದೆರಡು ಹಿಡ್ಕೊ, ನನ್ನೊಂದೆರಡು ಹಿಡ್ಕೊತೀನಿ, ಆಗೋಯ್ತದೆ ಅಡುಗೆಗೆ ಬೇಕಾದಷ್ಟು. ಸಾಯಂಕಾಲಕ್ಕೆ ತುಂಬ್ಕೊಂಡು ಹೋಗಿ ಎಲ್ಲಾನು ಓಡ್ತೀನಿ ಒಲೆ ಮೂಲೆಗೆ.
ಹೌದಾ? ಸರಿ ನೋಡಿ, ನಾನೊಂದೆರಡು ಇಟ್ಕೋತೀನಿ, ನೀನೊಂದೆರಡು ಇಟ್ಕೋ. ಆಯ್ತವೆ, ಏನವೇ ಸಾಕಾಯ್ತವೆ. ಸಂದಿಗ್ ಬೇಕಾದ್ರೆ ಮಂಕ್ರಿನ್ ತಗೊಂಡೋಗಿ ಓದ್ಕೊಂಡ್ರೆ ಆಯ್ತು ಎಲ್ಲಾನು.
ಅಕ್ಕ, ನಾನೊಂದು ವಿಷಯ ಹೇಳ್ಬೇಕಾಗಿತ್ತು ಕಣೆ ಹಂಗಂತ. ಮತ್ತೆ ಇವಳು ನಿಂಗಕ್ಕ ಹೊಲ್ತಾಯಿಂದ ಬಂದ್ಲಲ್ಲ, ಮುಖ ಎಲ್ಲ ಒಂಥರ ಆಗಿತ್ತು ಕಣೆ, ಊದ್ಕೊಂಡಂಗೆ ಒಳ್ಳೆ ಒತ್ತವಳೇನೋ ಅನ್ನಂಗೆ ಕಾಣಿಸ್ತಾ ಇತ್ತಪ್ಪ. ಏನೋ ಭಾರಿ ಬೇಜಾರಲ್ಲಿ ಬಂದಂಗಿತ್ತು ಕಣೆ ಅಕ್ಕ ನಾನು ನೋಡಿದಾಗ.
ಹೌದೇ? ಯಾಕೆ, ಏನಾಗಿರ್ಬೋದು? ಏನಂತ ವಿಷಯ?
ಸದ್ಯಕ್ಕೆ ಹೆಂಗೋ ಶಾಂತತ್ನುವೆ ಗೌರಿನೂ ಇಲ್ಲೇ ಅವರೇ. ಒಂದಪ್ಪ ಅವ್ರ ಕಿವಿಗೆ ವಿಷಯ ಮುಟ್ಸಿರೋಣ. ಏನೋ ವಿಷಯ ನಮ್ಗೆ ಯಾಕೆ ಈ ಬಸಣ್ಣಮ್ಮ ಊರು ತುಂಬ ಹಬ್ಬಿಸ್ಕೊ ಬರ್ತಾವಳೆ, ಇವ್ರ ಕಿವಿಗೆ ಒಂದ್ಸತಿ ಹಾಕಿರೋಣ. ಗೊತ್ತಿದ್ದು ಗೊತ್ತಿದ್ದು ಯಾಕೆ ನಾವು ಹೇಳಿಲ್ಲ ಅನ್ನೋದೊಂದು ಇದು ಮಾಡ್ಕೋಬೇಕು. ಹೇಳೋದು ಹೇಳೋಣ, ಹೆಂಗ್ ತಕತಾರೋ ಬಿಡ್ತಾರೋ ಅದಕ್ಕೆ ಇವ್ರಿಗೆ ಬಿಟ್ಟಿದ್ದ ಆಟಯ್ಯ. ಶಾಂತಕ್ಕ, ಶಾಂತಕ್ಕ, ಇಲ್ಲೇನ್ ಮಾಡ್ತಾ ಇದ್ದೀರ? ಓ ಸಾವಿತ್ರಕ್ಕ, ನೀನೇನು ಇಲ್ಲಿ? ಏ ಬೆರಣಿ ತಗೊಳಕ್ಕೆ ಅಂತ ಬಂದಿದ್ವಲ್ಲ, ನಾನು ಗೌರಿ ಏನೋ ಮಾತಾಡ್ತಾ ಇದ್ವವ ಹಂಗೆ. ಅದು ಏನೋ ಮಾತಾಡ್ಬೇಕಾಯ್ತು ಕಣೆ ಅಕ್ಕ, ಹೆಂಗೋ ನಿಮ್ಮಿಬ್ರು ನೋಡಿದ್ನಾ ನಾನು ಅವತ್ತೇ ಹೇಳಣ ಹೇಳಣ ಅನ್ಕೊಂಡು ಹೇಳಕ್ಕೆ ಆಗಿರ್ಲವ. ಈ ಕಡೆಗೆ ಬರಕ್ಕೆ ಭಯ, ಏನಾರ ಹೇಳಿದ್ರೆ ತೋಪಕ ಆತಾಗಿ ಏನು ಬೀದಿಲಿ ನಿಂತ್ಕೊಂಡು ಗ್ರಾಚಾರ ಬಿಡಿಸ್ಬಿಡ್ತಾಳೆ, ಹಿಂದೆ ನೋಡಕ್ಕಲ್ಲ ಮುಂದೆ ನೋಡಕ್ಕಲ್ಲ. ಅದಕ್ಕೆ ನಾನು ಬೇಡ ಅಂತ ಸುಮ್ಕಾಗಿದ್ದೆ. ಈಗ ನಿಮ್ಮಿಬ್ರು ನೋಡಿದ್ನಾ, ಹೇಳೋದೊಂದು ಮಾತು ಹೇಳೋಣ, ಏನಾಯ್ತದೋ ಬಿಡ್ತದೋ ಅದು ಅಮೇಕಿಂದು ಅಮೇಕಿಂದು ಅಂತ ಅಂದ್ಬಿಟ್ಟು ಬಂದವ.
ಇದ್ಯಾಕಕ್ಕ, ಏನಾಯ್ತು? ಏನು ವಿಷಯ? ಏನೋ ಹೇಳ್ಬೇಕು ಅಂತ ಬಂದೆ ಅಂತಿದೆಯಲ್ಲ, ಏನು?
ಅದು ಅದು ಏನಿಲ್ಲ ಕಣವ ಗೌರಿ, ನಿನಗೆ ಗೊತ್ತಲ್ಲ, ಅವತ್ತು ನೀನು ಬಟ್ಟೆ ಒಗ್ಯಕ್ಕೆ ಬಂದಾಗ ಬಸಣ್ಣಮ್ಮ ಹೇಳಿದ್ದೆಲ್ಲ ಕೇಳಿಸ್ಕೊಂಡಲ್ಲ, ಅವಳು ಹೇಳಿದ್ದೆಲ್ಲ ಕೇಳಿಸ್ಕೊಂಡು ನೀನು ಮನೆಗೆ ಬಂದು ಹೇಳಿರ್ತೀಯೇನೋ ಅನ್ಕಂಡೆ.
ಏ ಇಲ್ಲ ಕಣಕ್ಕ, ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ಬಸಣ್ಣ ಒಂದೇನು ಇದ್ದಿದ್ದೆ ಬಿಡು, ಅದೇನಿಲ್ಲ ಸಲ ದೇಳ್ಕ ಓಡಾಡೋದು, ಯಾವಾಗಿದ್ರು ಹುಟ್ಟಿದಾಗಿದ್ದು ಅದೇ ಬೆಳಕಾಳೋದು ಅನ್ಕೊಂಡು ನಾನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಲಿಲ್ಲ ಕಣಕ್ಕ. ಮನೆಗೂ ಯಾರಿಗೂ ಬಂದು ಹೇಳಲಿಲ್ಲವ ನಾನು.
ಅಲ್ಲ ಕಣವ, ಬರೀ ಅದೊಂದಪ್ಪವ ಅಂದಿದ್ರೆ ನಾನು ಏನು ತಲೆ ಕೆಡ್ಸ್ಕೊತಿತ್ತಿಲ್ಲ. ಅವತ್ತು ಹೊಲ್ತಲ್ಲೂ ಹಿಂಗೆ ಹೇಳ್ತಾ ಇದ್ಲ, ಚಾನಲ್ ತಲ್ಲೂ ಹಿಂಗೆ ಹೇಳಿದ್ಲ, ಇನ್ನು ಎಲ್ಲೆಲ್ಲಿ ಹೇಳ್ಕೊ ಬಂದವಳು ಏನು. ಅದಕ್ಕೆ ಒಂದಪ್ಪ ವಿಷಯ ನಿಮ್ಮ ಕಿವಿ ಮುಟ್ಟಿಸ್ಬಿಡಣ, ಏನು ಎತ್ತ ಹೆಂಗ್ ಮಾತಾಡ್ತಾವ್ರೆ ಅಂತವ. ಆಮ್ಯಾಕ್ ನಿಮಗ್ ಬಿಟ್ಟಿದ್ದು, ನೀವೊಂದಪ್ಪ ತೋಪಕ್ಕಂಗೆ ಹೇಳಿ ನೋಡಿ. ಅವಳೇನು ಒಪ್ಪಕ್ಕಲ್ಲ ಅನಿಸುತ್ತೆ ತೋಪಕ್ಕ, ನಿಂಗಮ್ಮ ಅಂದ್ರೆ ಬಸಿ ಜೀವಯ್ಯ ಅವಳಿಗೆ. ಏನಾರ ಆಗ್ಲಿ, ನಮ್ದೇನೈತೆ ಧರ್ಮ ನಾವು ಮಾಡೋಣ, ಅವ್ರೇನು ಮಾಡ್ಕೊತಾರೋ ಅದು ಅವ್ರಿಗೆ ಬಿಟ್ಟಿದ್ದು ಅಂತ ಬಂದೆ ಆಟೆಯ. ಇದೇನ್ ಸಾವಿತ್ರಕ್ಕ ಹಿಂಗಂತೀಯ? ಏ ನನಗೊಂಥರ ಜೀವ ಹೋದಂಗಾಯ್ತವ ನೀನು ಹೇಳಿದ್ರೆ, ಹೆಂಗ್ ಮಾತಾಡ್ತಾವ್ರೆ ಅಂದ್ರೆ ಏನವ ಅರ್ಥ ಹಂಗಂದ್ರೆ ಸಾವಿತ್ರಕ್ಕ? ಏ ಬಸ್ರಿ ಸುಮ್ಕುರು, ನೀನ್ ಯಾಕೆ ಹಂಗೆಲ್ಲ ಮಾತಾಡ್ತೀಯ? ಏನಂತ ತಲೆ ಹೋಗೋ ವಿಷಯ ಏನಲ್ಲ, ಅದೇ ಮಾಮೂಲಿಯ ಈ ಜನ ಮಾತಾಡೋದು ಏನು ಅಷ್ಟೇ, ಅದನ್ನೇ ಹೇಳಕ್ ಬಂದೆ ಆಟೆಯ. ಹೌದೇ, ಏನ್ ಮಾತಾಡ್ತಾರಪ್ಪ ಏನೋ ಕಣಕ್ಕ, ನನಗೆ ಈಚೆಗೆ ಬರಕಲ್ವಲ್ಲ, ಏನು ಎತ್ತ ಅನ್ನೋದು ವಿಷಯವೇ ಗೊತ್ತಾಕಿಲ್ಲ ನನಗೆ ಹೋಗತ್ತಾಗಿ. ಏ ಏನಿಲ್ಲ ಕಣವ, ಅದೇ ಆ ನಿಂಗಮ್ಮ ಅವಳಲ್ಲ, ಅವಳು ಈ ಜ್ಯೋತಿ ಅವಳಲ್ಲವ ಫ್ರೆಂಡು, ದಿನ ಅವಳ ಫ್ರೆಂಡ್ ಕರ್ಕೊಂಡು ಹೊಲ್ತಕ್ ಹೋಗಿ ಯಾವುದೋ ಹುಡುಗಂತ ಮಾತಾಡ್ತಾ ನಿಂತಿರ್ತಾಳಂತೆ. ಈ ಜ್ಯೋತಿಯ ಮುಂದೆ ಹೊಲದ ಮುಂದೆ ನಿಲ್ಲಿಸ್ಬಿಟ್ಟು ಅವಳು ನೋಡ್ಕೊಳ್ಳೋದು ಯಾರೋ ಬರ್ತಾರ ಅಂತ ಇವಳು ಹೋಗಿ ಮಾತಾಡ್ಕೊಂಡು ನಿಂತಿರ್ತಾಳಂತೆ ಹುಡುಗನ ಜೊತೆ ಹೊಲದಲ್ಲಿ. ಅದಕ್ಕೆ ಬಸಣ್ಣಮ್ಮ ಬಂದವತ್ತು ಹೊಲ್ತಂಗ ಅಂತ ಇದ್ಲು. ನಾನು ಅಂದೆ, ಏ ಕಂಡರ್ ಮನೆ ಹೆಣ್ಮಕ್ಳ ಬಗ್ಗೆ ಹಿಂಗೆಲ್ಲ ಗೊತ್ತಿಲ್ದಾನೆ ಮಾತಾಡಬಾರ್ದು, ಸುಮ್ಮನೆ ಹೋಗ ಬಸಮ್ಮ ಅಂತ. ಆಗ ಇವಳು ಭಾಗ್ಯನುವೇ ಇವರು ಅವಳ್ಯಾರು ಸುಶೀಲ ಅವರೆಲ್ಲವ ಹ್ಞೂ ಕಣಕ, ನಾನು ಊಟ ತಕೊಂಡು ಹೋಗ್ಬೇಕಾದ್ರೆ ಎಲ್ಲವ ಸುಮಾರು ಸತಿ ನೋಡಿದೀವಿ, ಮಾತಾಡ್ತಾ ಇರ್ತಾಳೆ ಬಸಣ್ಣಮ್ಮ ಸುಳ್ಳು ಹೇಳ್ತಾ ಇಲ್ಲ ಅಂತ ಅಂದ್ಬಿಟ್ಟು ಅಂದ್ರವ. ನನಗೆ ಕೇಳ್ಬಿಟ್ಟು ಒಂಥರ ದೊಂಗಾಗೋಗ್ಬಿಟ್ಟೆ, ಇದೇನಪ್ಪ ಅಂತವ.
ತೋಪಕ್ಕ ಅಷ್ಟು ಚೆನ್ನಾಗಿ ಹೆಣ್ಮಕ್ಳು ಬೆಳೆಸವಳೆ, ಇದೇನವ ಈ ಹುಡುಗಿ ಹಿಂಗೆ ಮಾಡ್ಕತೈತಲ್ಲ ಅಂತ. ಅದಕ್ಕೆ ಯಾವದಕ್ಕೂ ನಿಮ್ಗೊಂದಪ್ಪ ತಿಳ್ಸೋಣ. ನೋಡಿ ಹೆಂಗೆ ಹೇಳ್ತೀರೋ ಏನೋ ತೋಪಕ್ಕಂಗೆ ನೋಡಿ ಒಂಚೂರ ಅವಳನ್ನ ಇದು ಮಾಡ್ರವ, ಇಲ್ಲಾಂದ್ರೆ ದಾರಿ ತಪ್ಪಿಗಿಟ್ಬಿಟ್ರೆ ಏನು ಮಾಡ್ತೀರಿ ಹೇಳಿ.
ಇದೇನಕ್ಕ ನೀನು ಹಿಂಗಂತ ಇದೀಯಾ? ನಮ್ಮ ಅವ್ವೇನಾರ ಕೇಳಿಸ್ಕೊಂಡ್ರೆ ಆಟ ಯಾಮಕ್ಕೆ?
ಹ್ಞೂ ಕಣ್ ಸಾವಿತ್ರಕ್ಕ, ನೀನು ತಾನೇ ಇದೇನು ಹಿಂಗಂತ ಇದೀಯಾ? ಏ ನಮ್ಮ ಅವ್ವ ಏನಾರ ಕೇಳಿಸ್ಕೊಬಿಟ್ರೆ ಆಟ ಆಮ್ಯಾಕೆ ಇನ್ನೇನಿಲ್ಲ. ನೋಡಕ್ಕ, ನನ್ನ ಕಿವಿಗೆ ಬಿದ್ದಿದ್ದ ವಿಷಯವ ನಿಮಗೆ ತಲುಪಿಸಿವ್ನಿ, ಇನ್ನು ನಿಮಗೆ ಬಿಟ್ಟಿದ್ದು. ತೋಪಕ್ಕಂಗಾರ ಹೇಳ್ತಿರೋ ಇಲ್ಲ ನೀವೇ ನೀವೇ ಯಾರ ಸುಮ್ಮನೆ ಆಯ್ತಿರೋ ಅದು ನಿಮಗೆ ಬಿಟ್ಟಿದ್ದು. ನನ್ನ ಧರ್ಮ ಏನೈತೆ ಯಾಕ ನಾನು ಮಾಡಿವ್ನಿ ನೋಡಿ. ನಿಮ್ಮ ಮನೆ ವಿಷಯ ಊರು ಜನದ ಬಾಯಿಗೆ ಬೀಳೋದು ಬೇಡ ಅಂತ ಹೇಳಿವ್ನಿ, ಇನ್ಮ್ಯಾಕೆ ನಿಮಗೆ ಬಿಟ್ಟಿದ್ದು. ನನ್ನ ಮೇಲೆ ಮಾತ್ರ ತಪ್ಪು ತಿಳ್ಕೊಬೇಡಿ. ಇಲ್ಲ ಕಣ್ಬಿಡಕ್ಕ, ನಿನ್ನ ಮೇಲೆ ಯಾಕೆ ತಪ್ಪು ತಿಳ್ಕೊಳ್ಳೋಣ? ಪಾಪ ನೀನು ಬಂದು ಹೇಳಿದ್ಯಲ್ಲ ಈಟ್ ಕಾಳಜಿಲಿ, ಆಟೆ ಸಾಕು. ನೋಡೋಣ, ನಾನು ಮಾತಾಡಿ ನೋಡ್ತೀನಿ ಕಣಕ್ಕ, ಅಂತವ ಏನಂತಾಳೆ ಅಂತ ನೋಡೋಣ. ಸರಿ ಕಣಕ್ಕ, ಆಯ್ತು, ನಾನೇನು ಬರ್ತೀನಿ ಹಂಗಾರೆ. ಈ ಸಾವಿತ್ರ ಕೇಳಿದ್ದು ಯೋಚನೆ ಮಾಡ್ಬೇಕಾದ ವಿಷಯನೇ ಕಣೆ ಗೌರಿ. ಏನು ಮಾಡೋದು, ನಮ್ಮ ಅವ್ವಂಗೆ ಅರ್ಥ ಆಯ್ತಾ ಇಲ್ವಲ್ಲ. ಈಗ ಹೇಳಿದ್ರೆ ನಮ್ಮನ್ನೇ ತಪ್ಪು ತಿಳ್ಕೊತಾಳ ಆಟಯ್ಯ. ಏನು ಮಾಡೋದಮ್ಮ, ಅದನ್ನೇ ಹೇಳ್ತಾರಲ್ಲ, ಬಿಸಿ ತುಪ್ಪ ಬಾಯಿಗೆ ಇಟ್ಕೊಂಡಂಗಾಗೈತೆ, ಉಗ್ಳಂಗಿಲ್ಲ ನುಂಗಂಗಿಲ್ಲ. ಅಲ್ಲ, ನಮ್ಮವ್ವ ಎತ್ತಕ್ ಹೋದ್ಲು? ನಾನೇನೋ ಧೈರ್ಯ ಮಾಡಿ ಹೇಳೇ ಬಿಡೋಣ ಅಂತ ಒಂತಾಯಿಂದ ಧೈರ್ಯ ತಕ್ಕಂಡ್ ಮನೆಗೆ ಬಂದು ಏಟತ್ತಾಯ್ತು. ಎಲ್ಲ ಕಡೆ ಹುಡ್ಕಿದ್ನಮ್ಮ, ನಮ್ಮ ಅವನೇ ಕಾಣ್ತಾ ಇಲ್ವಲ್ಲ.
ಲೋಪರ್ಲ ಹೊಡಿರು ಬ್ಯಾಡ್ದಿದ್ದೇ ಹೇಳ್ತಾರೆ. ಅದೇನೋ ಹೇಳ್ತಾರಲ್ಲ ಹಂಗೆ, ತಮ್ಮಂತ ಕಾಪರ ತಾವು ಮಾಡ್ಕೊಂಡಿರ್ಲಾರ್ದನೆ ಕಂಡರ್ ಮನೆ ವಿಷಯ ಮಾತಾಡ್ಕೊಂತಿರ್ತಾರೆ. ಬಾಯಿ ಚಪ್ಲಕ್ಕಿ ಬೇವರ್ಸಿಲ್ಲ ಹೊಡಿರ್ ತಕ ಬಂದು.
ಇದ್ಯಾಕಪ್ಪ ನಮ್ಮವ್ವ ಹಿಂಗ್ ಬೈಕಂಡ ಅತ್ತೆ ಕಡೆಯಿಂದ ಬರ್ತಾವಳೆ, ಏನಾಯ್ತ ಕಾಣೆ?
ನೀನ್ ಎತ್ತ ಹೋಗಿದ್ದಾಳೆ, ಈಗ ಬಂದಿದೆಯಲ್ಲ? ಬೆಳಗ್ಗಿಂದ ಹೋದಳು ಈಟೊತ್ತಿಗೆ ಮನೆಗೆ ಬಂದು ಸೇರಿದೆಯಲ್ಲ, ಇದ್ಯಾಕೆ ಮಕ ಹಿಂಗೆ ಊದ್ಕೊಂಡದೆ, ಏನಾತು? ಅಲ್ಲ ಹೊಡಿರ್ ಮಾತಾಡತ್ಕು ನೀನು ಆಡತ್ಕು ಸರಿಯಾಗದೆ ಒಳ್ಳೆ ಗರ ಬಡ್ದೊಳಗೆ ನಿಂತವಳು, ಏನಾಯ್ತು ಅಂತ ಹೇಳು.
ಅಯ್ಯಪ್ಪ, ಏನಿದು ನಮ್ಮವ್ವ ಇಷ್ಟೊಂದು ಗರಮಾಗವಳೆ? ಇವಳ ಮಕ ನೋಡಿದ್ರೆ ವಿಷಯ ಹೇಳಕ್ ಮನ್ಸೇ ಬರ್ತಾ ಇಲ್ವಲ್ಲವ. ನೀನು ಮಾಡಕ್ಕಾಗಿಲ್ಲ, ಆಗಿದ್ದಾಗ್ಲಿ ನಮ್ಮವ್ವ ಬೇಕಾರೆ ಮಚ್ ತಗೊಂಡ್ ನನ್ ಕುತ್ತಿಗೆ ಕಡಿದ್ರು ಪರವಾಗಿಲ್ಲ, ನಾನಂತೂ ವಿಷಯ ಹೇಳಲೇಬೇಕು ಇವತ್ತು. ಇನ್ನು ಎಷ್ಟ್ ದಿನ ಅಂತ ಇದನ್ನ ಮುಚ್ಚಿಟ್ಕೊಳ್ಳೋದು ಆಗಕ್ಕಿಲ್ಲ.
ಏ ಇದ್ಯಾಕೆ ಹಿಂಗೆ ಗರ ಬಡ್ದೊಳಗೆ ನಿಂತಿದ್ಯವ, ಏನಾಯ್ತು? ಯಾಕೆ ಮತ್ತೆ ಹುಷಾರಿಲ್ವಾ ಏನು?
ಅದು ಅವ್ವ, ಅದು ನಾನೊಂದು ವಿಷಯ ಹೇಳ್ಬೇಕಿತ್ತು ನಿಂತವ.
ಹ್ಞೂ ಹೇಳು, ಅದನ್ನೇ ತಾನೇ ನಾನು ಕೇಳ್ತಾ ಇರೋದು, ಏನಾಯ್ತು ಅಂತ, ಏನು ವಿಷಯ ಹೇಳು.
ಅವ್ವ, ಅದು ನಾನೊಂದು ಹುಡುಗನ್ನ ಪಿರುತಿ ಮಾಡ್ತಾ ಇವನಿ.
ಇದೇನಣೆ ಹಿಂಗೆ ಹೇಳ್ತಾ ಇದೀಯಾ? ತಲೆ ಮೇಲೆ ಆಕಾಶನೇ ಬಿದ್ದೋದಂಗಾಗೋಯ್ತು ನನಗೆ.
ಓ ಕಣವ್ವ, ಆಟ ಅಲ್ಲ ಅದು, ನಾನು ಅವನ್ನ ನಂಬಿ.
ಇದೇನಪ್ಪ ಇದು ಅಳ್ತಾ ಕೂತವಳೆ? ಅಯ್ಯಪ್ಪ, ನನ್ನ ಎದೆನೇ ನಿಂತೋದಂಗಾಯ್ತೈತಲ್ಲೋ. ಇವಳು 60 ಹೋಗ ಏನ್ ತಂದು ತಲೆ ಕಟ್ತಾಳೋ ಏನೋ ಇನ್ನ. ಏ, ಏನಾಯ್ತು? ಸರಿಯಾಗಿ ಬಾಯ್ ಬಿಟ್ಟು ಬೊಗಳು.
ಅದು ಅದು ನಾನಿವಾಗ ಬಸ್ರಿ.
ಅಯ್ಯಪ್ಪ ಶಿವನೇ, ಇದೇನೋಣ ಬಂಡೆ ಕಲ್ನೆ ತೆಗೆದು ತಲೆ ಮೇಲೆ ಹಾಕ್ಬಿಟ್ಟಲೇ. ಮಗಳು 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 ಅಂತ ತಲೆ ಮೇಲೆ ಕುತ್ಕೊಂಡು ಕುಣ್ಸ ಹೊತ್ತಿಗೆ ಬಂಡೆ ಕಲ್ನೆ ತೆಗೆದು ಏರ್ಬಿಟ್ಟಲೆ ಮ್ಯಾಕೆ ದಳಕ್ಕಾಗ್ದಂಗೆ. ನಿನ್ ಸಿದಿಗೆ ಕಟ್ ಸಿಂಗಾರ ಮಾಡ, ನಿನ್ ರಾವ್ ಬಂದ್ ರಪ್ಪನ್ ಕೆಡಿಕೊಂಡು ಹೋಗ. ಥೂ, ಎತ್ತ ರೊಟ್ಟೆ ಹಿಂಗೆ ಉರ್ಸ್ತಾರೆ, ಯಾರು ಉದ್ದಾರ ಹಾಕ್ಲಕ್ಕಂತ ಹೋಗು. ಆಗ್ಬೇಕಾಗಿದ್ದೆಯ ಇದು ನನ್ಗೆ ಆಗ್ಬೇಕಾಗಿದ್ದೆಯ. ನಿಮ್ಮಪ್ಪ ನಿಮ್ಮಕ್ಕ ಎಲ್ಲ ಅವಳು ಪುಟ್ಟಿ ಆ ಹುಡುಗಿ ಸಮೇತನೂ ಹೇಳ್ತು. ನಾನು ಅಯ್ಯೋ ಇಲ್ಲ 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 ಇಲ್ಲ, ಅಯ್ಯೋ ನನ್ನ ಮಗಳು ಹಂಗೆ ಹಿಂಗೆ, ಅಯ್ಯೋ ದೇವ್ರೆ, ಒಂದೊಂದಲ್ಲ ನಾನು ನಿನ್ನ ಬಗ್ಗೆ ಹೇಳಿದ್ದು. ಯಾವತ್ತೂ ನನಗೆ ಮೋಸ ಮಾಡೋಕ್ಕಿಲ್ಲ ನನ್ನ ಮಗಳು ಅಂತ ಕೂಡು ಪ್ರೀತಿಯಾಗಿದ್ದಕ್ಕೆ ಸರಿಯಾಗಿ ಮಾಡಿದೆ ಬಿಡು. ನನಗೆ ಕಲ್ಲು ಬಂಡೆನೆ ತೆಗೆದು ತಲೆ ಮೇಲೆ ಹಾಕ್ಬಿಟ್ಟಲ್ಲಣೆ. ಹಿಂಗೆ ಮಾಡೋದ್ರ ಬದಲು ಒಂದು ತೊಟ್ಟು ವಿಷ ಕೊಟ್ಬಿಟ್ಟಿದ್ರೆ ಆಗಿತ್ತಲ್ಲ. ಥು, ನಿನ್ನಂಥವೆಲ್ಲ ಮಕ್ಕಳು ಅಂತ ಹೊಟ್ಟೆಲಿ ಉಡ್ತಿದ್ರೇನು ಹೋಗತ್ತಾಗಿ.
ಅವ್ವ, ಅವ್ವ, ನಾನು ಏ ಥರ ಹೊಡಿಯವ್ವ, ನಾನ್ ಬೇಡ ಅನ್ನಕ್ಕಿಲ್ಲ. ನಿನ್ ತಮ್ಮ ಕಣವ, ನಿನ್ ಕಾಲ್ ಹಿಡ್ಕತೀನಿ, ಏನಾರ ಮಾಡವ್ವ. ನೀನೇ ಹಿಂಗ್ ಅನ್ಬಿಟ್ಟು ನನಗೆ ಭಯವಾಯ್ತದೆ ಕಣವ್ವ. ನಿನ್ ತಮ್ಮಯ್ಯ ಏನಾರ ಮಾಡವ್ವ.
ಲೋಫರ್ ಲೌಡಿ, ಆಗ ಮಾಡುವಾಗ ಬೈಬಾಗ್ಲಿಲ್ವೇನು? ಬಂದು ನನ್ನ ಮುಂದೆ ಹೇಳಕಾರ ಹೆಂಗ್ ಬಾಯ್ ಬತ್ತೈತೆ ಹೇಳು ನಿನಗೆ. ಇನ್ನೂ ಈ ಮಕ ಒತ್ಕೊಂಡು ನಿಂತಿದೆಯಲ್ಲ ನನ್ನ ಮುಂದೆ. ನಿನ್ನ ನಂಬಿಕೆ ಸರಿಯಾಗಿ ಮಾಡ್ದೆ ಬಿಡು ಮಕಕ್ಕೆ ಮಂಗಳಾರತಿಗೆ. ಥು, ನಿನ್ನ ಮಕ ನೋಡಕ್ಕೂ ನನಗೆ ಮೈಯೆಲ್ಲ ಕತ್ತಿ ಕೌರ್ತದೆ ಹಂಗೆ. ಲೋಪರ್ ಲೌಡಿ ತಗ ಬಂದು ಅವ್ನು ಯಾ ನನ್ನ ಮಗ ಅಂತ ತೋರ್ಸು, ಅವ್ನಿಗೂ ಕೆರ ಮೆಟ್ಟು ಕಿತ್ತೋಗಂಗ್ ಹೊಡಿತೀನಿ ಲೋಪರ್ ನನ್ನ ಮಗನಿಗೆ.
ಅದು ಅದು ಅವ್ನು ಯಾರು ಅಂತ ನನಗೂ ಗೊತ್ತಿಲ್ಲ ಕಣವ್ವ. ಆದ್ರೆ ಅವ್ನ ಮನೆ ನೋಡ್ಕೊಂಡಿವ್ನಿ ಆಟಯ್ಯ.
ಥು, ನಿನ್ನೆ ಅದೇ ಮೇಲೆ ಮಣ್ಣೆಳಿಯ ಹೋಗತ್ತಾಗಿ. ನನಗೂ ಇನ್ನೇನು ಅಂತ ಮಾಡೋಣ, ಯಾವನು ಅಂತಾನೆ ಗೊತ್ತಿಲ್ದಾನೆ, ಕುಲ ಗೋತ್ರ ಒಂದೂ ತಿಳ್ಕೊಳ್ದಾನೆ ಬಸ್ರಾಗಿ ಬಂದು ನಿಂತಿದೆಯಲ್ಲ. ಇನ್ನು ಯಾವ ಮುಖ ಒತ್ಕ ಬಂದು ಯಾವ ಧೈರ್ಯದಲ್ಲಿ ನಿಂತ್ಕೊಂಡವ ತಾಯಿ, ನಿನ್ನಂಥವೆಲ್ಲ ಮಕ್ಕಳು ಅಂತ ಹುಡ್ತಿದ್ರೇನು ಅಂತ. ಅಲ್ಲ, ಈ ವಿಷಯ ಏನಾರ ನಿಮ್ಮ ಅಪ್ಪಂಗೆ ಗೊತ್ತಾಯ್ತು ಅಂದ್ರೆ ನಮ್ಮ ಕತೆ ಏನು ಅಂತ ಯೋಚನೆ ಮಾಡಿದೀಯಾ? ನೀನ್ ಹೊಡಿತಾನೋ ಇಲ್ವೋ ಗೊತ್ತಿಲ್ಲ, ಊರ್ ತುಂಬ ಅಟ್ಟಾಡಿಸ್ಕೊಂಡು ನಾನು ಹೊಡಿತಾನೆ. ಅಯ್ಯೋ, ಹಿಂಗ ಬೆಳೆಸೋದು ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಿದ್ದಲ್ಲ, ಏನ್ ಮಾಡ್ದೆ ಲೋಪರ್ ಲೋಡಿ ಅಂತ. ನಿಂತು ನಿನ್ನ ಯೋಗ್ಯತೆ ಬೆಂಕಿ ಹಾಕ ಹೋಗತ್ತಾಗಿ. ಅಯ್ಯೋ, ಸುತ್ತ ಯಾರವರು ಏನು ಇನ್ನು ಇವರೆಲ್ಲ ಕೇಳಿಸ್ಕೊಬಿಟ್ರೆ ಮುಗಿದೋಯ್ತು ಕತೆ. ನಾನು ಜೀವ ತಕ್ಕಬೇಕಾಯ್ತದೆ ನಿನ್ ಜೊತೆಯ. ಮೊದಲು ರೂಮಿಗೆ ನಡಿ, ಕತ್ತೆಲ್ಲ ಹೊಡಿ, ನಡಿ ರೂಮಿಗೆ. ಯಾರು ಏನು ಅಂತ ಹೇಳು. ಅವ್ನ ಕೈ ಕಾಲು ಹಿಡ್ದಾಗ್ಲಿ ನಾನು ಒಪ್ಸಿ ತಗೊಂಡೋಗಿ ನಿನ್ನ ಅವನಿಗೆ ಗಂಟಾಕ್ತೀನಿ ಲೋಪರ್ ಲೋಡಿ.
ನಮಸ್ತೆ ಸ್ನೇಹಿತರೆ, ಈ ಕಥೆಯ ಮುಂದುವರೆದ ಭಾಗವನ್ನ ನಾನು ನಾಳಿನ ಎಪಿಸೋಡ್ ಅಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕತೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ನಮಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ದಯವಿಟ್ಟು ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವತ್ತು ನಾನು ಹಳ್ಳಿಯ ಸೊಗಡನ್ನ ಉಳಿಸ್ಕೊಳ್ಳುವಂತಹ ಒಂದು ಒಗಟನ್ನ ಕೇಳ್ತೀನಿ. ಅದೇನಪ್ಪ ಅಂತ ಅಂದ್ರೆ, ಒಂದು ಹಸ್ತಕ್ಕೆ 108 ಬೆರಳು. ಇದಕ್ಕೆ ಉತ್ತರ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.